ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಬಿಗ್ ಬಾಸ್ ಸೀಸನ್ 12ಕ್ಕೆ ಮತ್ತೊಂದು ಜೋಡಿ ವೈಲ್ಡ್ ಕಾರ್ಡ್ ಎಂಟ್ರಿ ಆದ್ಮೇಲೆ ಆಟದ ವೇಗ ಮತ್ತಷ್ಟು ಹೆಚ್ಚಾಗಿದೆ. ಇದೀಗ ಬಿಗ್ ಬಾಸ್ ಮನೆಯಿಂದ ಹೊರಬಂದಿರುವ ರಕ್ಷಿತಾ ಶೆಟ್ಟಿ ಮತ್ತು ಧ್ರುವಂತ್ ಅವರನ್ನು ಎಲಿಮಿನೇಷನ್ ಆಗಿದ್ದಾರೆ ಎಂದು ಸ್ಪರ್ಧಿಗಳು ಭಾವಿಸಿದ್ದಾರೆ. ಆದರೆ ವಾಸ್ತವದಲ್ಲಿ ಈ ಇಬ್ಬರನ್ನು ಸೀಕ್ರೆಟ್ ರೂಮಿನಲ್ಲಿ ಇರಿಸಲಾಗಿದೆ. ಮೊದಲೇ ಹಾವು ಮುಂಗುಸಿ ಅಂತಿದ್ದ ಧ್ರುವಂತ್ ಹಾಗೂ ರಕ್ಷಿತಾ ಹೇಗೆ ಒಂದೇ ಸೀಕ್ರೆಟ್ ರೂಮಿನಲ್ಲಿ ಹೇಗಿದ್ದಾರೆ, ಅಲ್ಲಿ ಏನೇನು ನಡೀತಿದೆ, ಈ ಕುರಿತಾಗಿ ಒಂದಷ್ಟು ಮಾಹಿತಿ ಇದೀಗ ನಿಮ್ಮ ಮುಂದೆ. ಇದು ಸುದ್ದಿ ವಿಶೇಷ. ನೀವು ನೋಡ್ತಾ ಇದ್ದೀರಾ BB news Kannada. ನಾನು ತೃಪ್ತಿ ಬಸವರಾಜ್. ಬಿಗ್ ಬಾಸ್ ಮನೆಯೊಳಗೆ ಎಷ್ಟೇ ವಿರೋಧ ಮಾಡಿದ್ದರೂ ಹೊರಬಂದ ನಂತರ ಸ್ಪರ್ಧಿಗಳು ತಮ್ಮ ಬಗ್ಗೆ ತೋರಿಸಿದ ಪ್ರೀತಿಯನ್ನು ಕಂಡು ರಕ್ಷಿತಾ ಶೆಟ್ಟಿ ಬಹಳ ಭಾವುಕರಾಗಿದ್ದಾರೆ ಮತ್ತು ಕಣ್ಣೀರಿಟ್ಟಿದ್ದಾರೆ. ಆದ್ರೆ ಸೀಕ್ರೆಟ್ ರೂಮಿನೊಳಗೆ ಧ್ರುವಂತ್ ಅವರ ಚುಚ್ಚು ಮಾತುಗಳಿಂದ ಅವರು ಬೇಸರಗೊಂಡಿದ್ದಾರೆ. ಧ್ರುವಂತ್ ಅವರ ಮಾತುಗಳಿಗೆ ಪ್ರತಿಕ್ರಿಯಿಸಿದ ರಕ್ಷಿತಾ, ಅಯ್ಯೋ ದೇವರೇ, ಒಂದೇ ರೂಮಿನಲ್ಲಿ ಇವರ ಜೊತೆಗೆ ಹೇಗಿರೋದು ಎಂದು ತಮ್ಮ ನೋವನ್ನು ವ್ಯಕ್ತಪಡಿಸಿದ್ದಾರೆ. ರಕ್ಷಿತಾ ಮತ್ತು ಧ್ರುವಂತ್ ಮನೆಯಿಂದ ಹೊರಹೋದ ನಂತರ ಸ್ಪರ್ಧಿಗಳು ಇಬ್ಬರ ಬಗ್ಗೆ ಮಾತನಾಡಿಕೊಂಡಿದ್ದಾರೆ. ರಜತ್ ಮತ್ತು ಚೈತ್ರಾ ಕುಂದಾಪುರ ಅವರು ಇವರ ಬಗ್ಗೆ ಮಾತನಾಡಿದ್ದು, rakshita shetty ಹೋಗುವಾಗ ಎಲ್ಲರ ಕಣ್ಣಲ್ಲಿ ಕಣ್ಣೀರು ಇತ್ತು ಮತ್ತು ಅವರು ಎಲ್ಲರ ಮನಸ್ಸನ್ನು ಗೆದ್ದಿದ್ದಾರೆ ಎಂದು ರಜತ್ ಹೇಳಿದ್ದಾರೆ. ಆದರೆ ಧ್ರುವಂತ್ ಹೋಗುವಾಗ ಯಾರೂ ಅವರನ್ನು ಮಾತನಾಡಿಸಲಿಲ್ಲ ಎಂದು ರಜತ್ ವ್ಯತ್ಯಾಸವನ್ನು ಗಮನಿಸಿದ್ದಾರೆ. ಚೈತ್ರಾ ಕುಂದಾಪುರ ಅವರು ರಕ್ಷಿತಾ ಶೆಟ್ಟಿಯ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸಿ, ರಕ್ಷಿತಾ ಶೆಟ್ಟಿ ಒಳ್ಳೆ ಹುಡುಗಿನೇ ಬಿಡಿ, ಆದ್ರೆ ಕನ್ಫ್ಯೂಸ್ ಆಗಿರುತ್ತಾಳೆ, ಅದೇ ಈ ಹುಡುಗಿಯ ಪ್ರಾಬ್ಲಮ್ ಎಂದು ಹೇಳಿದ್ದಾರೆ. ಈ ಮಾತುಗಳನ್ನು ಕೇಳಿ ರಕ್ಷಿತಾ ಇನ್ನಷ್ಟು ಎಮೋಷನಲ್ ಆಗಿದ್ದಾರೆ. ಸೀಕ್ರೆಟ್ ರೂಮಿನಲ್ಲಿದ್ದ ಧ್ರುವಂತ್ ತಮ್ಮದೇ ಶೈಲಿಯಲ್ಲಿ ಮಾತನಾಡಿಕೊಳ್ಳುತ್ತಾ ರಕ್ಷಿತಾ ಅವರ ಎದುರು ಇರುವುದರ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಸುದೀಪ್ ಅವರು ರಕ್ಷಿತಾ ಎಲಿಮಿನೇಷನ್ ಆಗಿದ್ದಾಳೆ ಎಂದಾಗ ಮನೆಯವರ ಜೊತೆಗೆ ವೀಕ್ಷಕರಿಗೂ ಆಶ್ಚರ್ಯವಾಗಿತ್ತು. ಇದನ್ನು ಸ್ವತಃ ರಕ್ಷಿತಾಗೂ ಅರಗಿಸಿಕೊಳ್ಳುವುದಕ್ಕೆ ಆಗಿರಲಿಲ್ಲ. ಆದರೆ ಇದೀಗ ಇಬ್ಬರು ಸೀಕ್ರೆಟ್ ರೂಮಿನಲ್ಲಿ ಇದ್ದಾರೆ ಅನ್ನೋದು ಗೊತ್ತಾಗಿದೆ.
ಅದರಲ್ಲೂ ರಕ್ಷಿತಾಳನ್ನು ಅಣಕಿಸುತ್ತಾ ಅವಮಾನಿಸುತ್ತಲೇ ಬಂದಿದ್ದ ಧ್ರುವಂತ್ ಜೊತೆಗೆ ಸೀಕ್ರೆಟ್ ರೂಮ್ ಹಂಚಿಕೊಳ್ಳಬೇಕಾಗಿ ಬಂದಿದ್ದು ಮಾತ್ರ ವಿಚಿತ್ರವಾದರೂ ಕುತೂಹಲ ಕೆರಳಿಸಿರುವುದಂತೂ ಸತ್ಯ. ಆರಂಭದಲ್ಲೇ ರಿಜೆಕ್ಟ್ ಆಗಿದ್ದ ರಕ್ಷಿತಾ ನಂತರ ವಾಪಸ್ಸು ಬಂದು ಗಿಲ್ಲಿಯ ಜೊತೆಗೆ ಇಡೀ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿದ್ದು ಎಲ್ಲರಿಗೂ ಗೊತ್ತಿರುವ ವಿಚಾರ. ನಡುವೆ ಒಂದಷ್ಟು ಏರುಪೇರುಗಳಾದರೂ ರಕ್ಷಿತಾ ಫೈನಲ್ ಸ್ಪರ್ಧಿಗಳಲ್ಲಿ ಒಬ್ಬರಾಗುವ ಎಲ್ಲಾ ಸಾಧ್ಯತೆಗಳು ಇವೆ. ಇದಾಗಿತ್ತು ಈ ಕ್ಷಣದ ಸುದ್ದಿ ವಿಶೇಷ. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಕರ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB news Kannada. ಇದು ಕನ್ನಡಿಗರ ಪ್ರತಿಧ್ವನಿ.